ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಪಾಪು ಫೇವ್ರೆಟ್ ಚಿಕ್ಕಿ ಅಂದರೆ ಕಡಲೆ ಮಿಠಾಯಿನ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಪಾಪುಗೆ ಎಲ್ಲದಕ್ಕಿಂತ ಫೇವ್ರೆಟ್ ಅಂದರೆ ಚಿಕ್ಕಿನೇ ಅಂತಲೇ ಹೇಳ್ಬೋದು. ನಾನಿಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಒಂದೂವರೆ ಲೋಟ ಅಷ್ಟು ಕಡಲೆ ಬೀಜನ ಅಳತೆಯಾಗಿ ತೊಗೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ಕಡಲೆ ಬೀಜನ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದು ಸಿಪ್ಪೆ ಎಲ್ಲ ತನ್ನಷ್ಟಕ್ಕೆ ತಾನೇ ಆಚೆ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಏನು ಗೊತ್ತಾ, ಇವತ್ತು ನಾನು ಚಿಕ್ಕಿ ಮಾಡೋ ಐಡಿಯಾನೇ ಇರಲಿಲ್ಲ. ಯಾವಾಗಲೂ ಅಂಗಡಿಯಿಂದನೇ ತಂದು ತಂದು ಕೊಡ್ತಾ ಇದ್ದಿದ್ದಾಗ್ತಿತ್ತು. ಇವತ್ತು ಚಿಕ್ಕಿ ಖಾಲಿ ಆಗೋಗಿದೆ, ಅಂಗಡಿಲೂ ಕೂಡ ಸಿಗಲಿಲ್ಲ. ಹಾಗಾಗಿ ಅವನಿಗೋಸ್ಕರ ಮನೇಲೇ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನೀಗ ಅಳತೆಗೆ ತೊಗೊಂಡಿದ್ನಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಅಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ಅಂದರೆ ಒಂದೂವರೆ ಲೋಟ ಕಡಲೆ ಬೀಜಕ್ಕೆ ಒಂದು ಲೋಟ ಅಷ್ಟು ಬೆಲ್ಲನ ತುರಿದು ತೊಗೊಂಡಿದ್ದೀನಿ. ಕಡಲೆ ಬೀಜ ಹುರಿದ ಮೇಲೆ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ಈಗ ಅದನ್ನು ಪೂರ್ತಿ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಕಡಲೆಕಾಯಿ ಬೀಜದಲ್ಲಿ ಪೂರ್ತಿ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಕೇರ್ಬಿಟ್ಟು ಇದನ್ನ ಪೌಡರ್ ಮಾಡ್ಕೋಬೇಕು. ಕಡಲೆ ಬೀಜನ ಹುರಿದು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು, ಇಲ್ಲಾಂದರೆ ಅದು ಅರ್ಧಂಬರ್ಧ ಬೆಂದಿರೋ ಥರ ಹಸಿ ಹಸಿ ಫ್ಲೇವರ್ ಥರ ಅನಿಸುತ್ತೆ, ಮತ್ತು ಅದರದ್ದು ಸಿಪ್ಪೆ ಕೂಡ ಬಿಟ್ಕೊಳ್ಳೋದಿಲ್ಲ. ಇಲ್ಲಿ ನನ್ನ ಪಾಪು ತುಂಬಾ ತುಂಟಾಟ ಮಾಡ್ತಾ ಇದ್ದ. ಆದರೆ ಒಂದೇನು ಗೊತ್ತಾ, ನನ್ನ ಪಾಪುಗೆ ನಾನು ಅವ್ನ ಫೇವ್ರೇಟ್ ಚಿಕ್ಕಿ ಮಾಡ್ತಿದ್ದೀನಿ ಅನ್ನೋ ಐಡಿಯಾನೇ ಇಲ್ಲ. ಸುಮ್ಮನೆ ಅಮ್ಮ ಏನೋ ಮಾಡ್ತಿದ್ದಾಳಲ್ಲ ಅಂತ ನನ್ನ ಜೊತೆಲೇ ಓಡಾಡ್ಕೊಂಡಿದ್ದ. ಈಗ ನಾನು ಒಂದು ಪ್ಯಾನ್ಗೆ ಒಂದು ಲೋಟ ಅಷ್ಟು ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನು ಪೂರ್ತಿ ಪಾಕ ಕರ್ಗಕ್ಕೆ ಬಿಟ್ಬಿಟ್ಟು ಅದಕ್ಕೆ ಅದೇ ಲೋಟದಲ್ಲಿ ಕಾಲು ಲೋಟದಷ್ಟು ನೀರನ್ನು ಕೂಡ ಸೇರಿಸ್ಬಿಟ್ಟು ಪಾಕಕ್ಕೆ ಇಟ್ಟಿದ್ದೀನಿ. ಇದಾದಮೇಲೆ ಕಡಲೆ ಬೀಜನ ಈ ರೀತಿಯಾಗಿ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿ ಪೌಡರ್ ಅಂತೂ ಮಾಡಲೇಬಾರ್ದು. ಈಗ ಪಾಕ ಆಗೋಷ್ಟರಲ್ಲಿ ನಾನು ಒಂದು ಬಟರ್ ಪೇಪರ್ಗೆ ತುಪ್ಪನ ಸವರ್ಕೊಂಡು ಲಟನ್ಗೆಗೂ ಕೂಡ ತುಪ್ಪ ಸವರಿ ಎತ್ತಿಟ್ಕೊತಾ ಇದ್ದೀನಿ. ಇದಿಷ್ಟು ಕೆಲಸ ಆಗೋಷ್ಟೊತ್ತಿಗೆ ಪಾಕ ಗಟ್ಟಿಯಾಗಿ ತಯಾರಾಗಿತ್ತು. ಅಂದರೆ ಒಂದೆಳೆ ಪಾಕ ಅಂತಾರಲ್ಲ, ಆ ರೀತಿ ಪಾಕ ಆಗಿರಬೇಕು. ಈ ಪಾಕಕ್ಕೆ ನಾವೀಗ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರೋ ಕಡಲೆ ಬೀಜದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಪಾಕನೇ ಒಂದು ಕಡೆ, ಕಡಲೆ ಬೀಜದ ಪುಡಿನೇ ಒಂದು ಕಡೆ ಆಗೋ ರೀತಿಲಿ ಮಾಡಬಾರ್ದು. ಪೂರ್ತಿ ಒಂದಕ್ಕೊಂದು, ಅಂದರೆ ಬೆಲ್ಲ ಪಾಕಕ್ಕೆ ಕಡಲೆ ಬೀಜ ಪೌಡರ್ ಏನಿದೆ ಅದು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ತಳ ಕೂಡ ಒಂಚೂರು ಹಿಡಿಬಾರ್ದು. ನೀವು ನೋಡ್ಬೋದು, ಒಂಚೂರು ತಳ ಹಿಡ್ದಿಲ್ಲ ಇಲ್ಲಿ. ಒಂದೇ ಒಂದು ನಿಮಿಷ ಪಾಕದಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನು ಈಗ ಬಟರ್ ಪೇಪರ್ ಮೇಲೆ ಹರಡ್ಕೊತಾ ಇದ್ದೀನಿ. ತುಂಬ ಬಿಸಿ ಇದೆ, ಹಾಗಾಗಿ ಸ್ಪೂನ್ ಸಹಾಯ ತೊಗೊಂಡೆ. ಹಾಗೆ ಒಂದು ಬೌಲಲ್ಲಿ ಪೂರ್ತಿ ಹರಡ್ಕೊಂಡು ಈಗ ಲಟ್ಟಣಿಗೆನಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಏನು ಗೊತ್ತಾ, ನಾವು ಈ ರೀತಿ ಹರಡ್ಕೊಂಡಿದ ತಕ್ಷಣವೇ ಅದನ್ನು ಕಟ್ ಮಾಡಿಬಿಟ್ಟು ಶೇಪ್ ಕೊಟ್ಬಿಡಬೇಕು. ಆಮೇಲಿಂದ ಕಟ್ ಮಾಡ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ, ಯಾಕಂದರೆ ಈ ಮಿಕ್ಸ್ಚರ್ ಆದಷ್ಟು ಗಟ್ಟಿಯಾಗಿ ಹೋಗುತ್ತೆ. ನನಗೆ ಆಲ್ರೆಡಿ ಕಟ್ ಮಾಡ್ತಾನೆ ನನಗೆ ತುಂಬ ಕಷ್ಟ ಆಗ್ತಿದೆ ಕಟ್ ಮಾಡೋದಕ್ಕೆ, ಅದಾಗಲೇ ಗಟ್ಟಿ ಆಗ್ತಾಯಿದೆ. ಒಟ್ಟಲ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮಾರ್ಕ್ ಅಂತೂ ಮಾಡಿ ಇಟ್ಕೊಬಿಡ್ಬೇಕು. ಆವಾಗ ಆರದ್ಮೇಲೆ ಕಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗೋದಿಲ್ಲ, ಸರಾಗವಾಗಿ ಬಿಟ್ಕೊಳ್ಳುತ್ತೆ. ಈಗ ನಮ್ಮ ಚಿಕ್ಕಿ ರೆಡಿ ಆಯಿತು. ನನ್ನ ಪಾಪುಗೆ ಒಂಥರ surprise ಇದು ಅಂತಲೇ ಹೇಳ್ಬೋದು. ಅವ್ನು ನೋಡ್ತಿದ್ದಂಗೆ ಅದನ್ನ ಫುಲ್ ಎಕ್ಸೈಟ್ ಆದ, ಫುಲ್ ಖುಷಿಪಟ್ಟ. ಆದರೆ ಇನ್ನೂ ಆವಾಗ ಚಿಕ್ಕಿ ಆರಿರಲಿಲ್ಲ. ಅರ್ಧ ಗಂಟೆ ಬಿಟ್ಟಾದಮೇಲೆ ಈಗ ಚಿಕ್ಕಿ ಪೂರ್ತಿಯಾಗಿ ತಣ್ಣಗಾಗಿದೆ, ನೀವೇ ನೋಡ್ಬೋದು. ಕಟ್ ಮಾಡೋದಕ್ಕೆ ಕೂಡ ಕಷ್ಟ ಆಗ್ತಿಲ್ಲ. ಕೈನಲ್ಲಿ ನಾವು ಯಾವುದೇ ರೀತಿ ಮುರಿದ್ರೂ ಕೂಡ ನಾವು ಯಾವ ರೀತಿ ಮಾರ್ಕ್ ಮಾಡಿರ್ತೀವೋ ಅದೇ ಆಕಾರಕ್ಕೆ ಕಟ್ ಆಗ್ತಾ ಇದೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.